Okay, welcome back. So ಇವತ್ತಿನ ವಿಡಿಯೋ ID number 614, 614. ಇವತ್ತಿನ ಅಪ್ಡೇಟ್ನಲ್ಲಿ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು, ತೀರ್ಥಹಳ್ಳಿ ತಾಲೂಕಿನ ಹೆದ್ದೂರು ಗ್ರಾಮ ಅಂತ ಇದೆ. ಹೆದ್ದೂರು ಗ್ರಾಮದಲ್ಲಿ ಇದೊಂದು ಒಟ್ಟು ಒಂದು 6 ಎಕರೆ ಕೃಷಿ ಭೂಮಿಯ ಸೇಲ್ ಅಪ್ಡೇಟ್ನ ಇವತ್ತು ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರುವಂಥ ಟಾರ್ ರೋಡಿಂದ ಈ ಕೃಷಿ ಭೂಮಿಗೆ ಸರಿಯಾಗಿ ಒಂದು 100 ಮೀಟರ್ ಒಳಗಡೆ ರೋಡ್ ಆಕ್ಸೆಸ್ ಇದೆ, ವೆಹಿಕಲ್ ಹೋಗುವಂಥ ರಸ್ತೆ ಇದೆ. ತರಿ ಜಾಗ, ರೆಕಾರ್ಡ್ನಲ್ಲಿ RTCನಲ್ಲಿ ತರಿ ಅಂತ ಬರುತ್ತೆ, ಗದ್ದೆ ಜಾಗ ಅಂತ ಬರುತ್ತೆ. ನಾನು ಸ್ವಾಭಾವಿಕವಾಗಿ ಮಲೆನಾಡಿನ ಭಾಗದವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಾಗೋದಿಲ್ಲ. ಫೋನಲ್ಲಿ ಅದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ನೀವು ವಿಡಿಯೋದಲ್ಲಿ ಏನು ಕಾಣ್ತಾ ಇದ್ದೀರಿ, ಇದೇ ಜಾಗ. ವಿಡಿಯೋ ಸ್ಟೇಬಲ್ ಇಲ್ಲ, ಕ್ಷಮೆ ಇರಲಿ. ಸೊ ಇದೊಂದು ಸದ್ಯದಲ್ಲಿ ಗದ್ದೆ ಸಾಗುವಳಿ ಮಾಡಿದ ಹಾಗೆ ಕಾಣ್ತಾ ಇಲ್ಲ. ಅಡಿಕೆ ತೋಟ ಮಾಡುವಂತಹ ಜಾಗ. ನಿಮ್ಮ ಈ ಬೆಲ್ಟ್ನಲ್ಲಿ ತೀರ್ಥಹಳ್ಳಿ ತಾಲೂಕಿನಲ್ಲಿ ಅಡಿಕೆ ತುಂಬ ಚೆನ್ನಾಗೇ ಬರುತ್ತೆ. ಯಾವುದೇ ರೀತಿ ಚುಕ್ಕೆ ರೋಗ ಇಲ್ಲ, ಚುಕ್ಕೆ ರೋಗ ಇಲ್ಲ ಅಂತಲೂ ಹೇಳೋದಿಲ್ಲ, ಕೆಲವು ಕಡೆ ಬರ್ತಾ ಇದೆ, ಇರಲಿ. ಬೇರೆ ಬೇರೆ ಕೃಷಿನೂ ಮಾಡ್ಬೋದು. ಅಥವಾ ಈ ಕ್ಯಾಟಲ್ ಫಾರ್ಮಿಂಗಿಗೆ ನನಗೆ ರೀಸೆಂಟಾಗಿ ಒಂದು ಇಬ್ಬರು ಮೂರು ಜನ ಫೋನ್ ಮಾಡಿದರು ಕ್ಯಾಟಲ್ ಫಾರ್ಮಿಂಗ್ ಮಾಡಬೇಕು ಅಂತ. ಸೊ ಅದಕ್ಕೆಲ್ಲ ಅನುಕೂಲವಾಗುವಂತಹ ಜಾಗ ಇದು. ಇನ್ನು ಜನರಲ್ ಪ್ರಾಪರ್ಟಿ ರೇಟ್ ಇದಕ್ಕೆ ನನಗೆ ಬಂದಿರೋ ಮಾಹಿತಿ ಎಕರೆಗೆ 30 ಲಕ್ಷ ಅಂತ ಹೇಳಿದ್ದಾರೆ, ನೆಗೋಷಿಯಬಲ್ ಇದೆ. ಯಾರಾದರೂ ಅಂಥ ಆಸಕ್ತಿ ಇದ್ದು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೇಳುವರಿದ್ದರೆ ದಯವಿಟ್ಟು ಕೆಳಗೆ ಏನು ಕೊಟ್ಟಿರುವಂಥ ನಂಬರ್ಗೆ ನೇರವಾಗಿ ಫೋನ್ ಮಾಡಿ. ಇನ್ನು ಎಲ್ಲ ಅವೈಲೇಬಲ್ ಮಾಹಿತಿಗಳನ್ನೇನಿದೆ ಎಲ್ಲ ಇನ್ಫಾರ್ಮೇಷನ್ ಮತ್ತೆ ನಾನು ಹಂಚ್ಕೊಳ್ತೀನಿ. ಏನೋ ಜಮೀನು ನೋಡುವುದಾದರೆ ಮುಂಚಿತವಾಗಿ 2 ದಿನ ಮುಂಚೆ ತಿಳಿಸಿ ಬನ್ನಿ. Thank you.